ಪ್ರೀತಿಯ ವೀಕ್ಷಕರಿಗೆ ನಮಸ್ತೆ, ನಾನು ಸ್ವಾಮಿ. ಇಂದು ಬೆಳಗಾವಿಯಲ್ಲಿ ಚಾಲಕ ನಿರ್ವಾಹಕರಿಗೆ ಕೊಟ್ಟಿರುವಂಥ ಕಿರುಕುಳ ಕೇಳಿದ್ರೆ ನೀವು ಬೆಚ್ಚಿ ಬೀಳ್ತೀರ. ಕೇವಲ ಟಿಕೆಟನ್ನು ತೆಗೆಯಲಮ್ಮ ಅಂದಿದ್ದಕ್ಕೆ, ಕನ್ನಡ ಮಾತಾಡು ಅಂತ ಕೇಳಿದ್ದಕ್ಕೆ, ನನಗೆ ಕನ್ನಡ ಬರಲ್ಲ, ನೀನು ಮರಾಠಿ ಮಾತಾಡು, ಇಲ್ಲವಾದರೆ ನೋಡು ನಿನಗೆ ಏನು ಮಾಡ್ತೀನೆಂದು ಸ್ಥಳಕ್ಕೆ ಅಲ್ಲಿನ ಜನರನ್ನು ಕರೆಸಿಕೊಂಡು ಪುಂಡಾಟಿಕೆ ಮಾಡಿ ನಿರ್ವಾಹಕರ ಮೇಲೆ ಹಲ್ಲೆ ನಡೆಸಿರುವ ದೃಶ್ಯವನ್ನು ನಿಮಗೆ ತೋರಿಸ್ತೀವಿ ಬನ್ನಿ. ನಿರ್ವಾಹಕನ ಮೇಲೆ ಮರಾಠಿಗರು ಯಾವ ರೀತಿ ಪುಂಡಾಟಿಕೆ ಮಾಡಿದರೆಂದರೆ ಹೇಳಕ್ಕೆ ಅಸಾಧ್ಯ. ಕೇವಲ ಕನ್ನಡ ಮಾತಾಡು, ನನಗೆ ಕನ್ನಡ ಮರಾಠಿ ಬರುವುದಿಲ್ಲ ಅಂತ ಹೇಳಿದ್ದಕ್ಕೆ ಇಷ್ಟು ರೀತಿ ವಿಪರೀತ ಹಲ್ಲೆ ನಡೆಸಿದರೆಂದರೆ ಇದು ಹೇಗೆ ಸಾಧ್ಯ? ಇಂದು ಒಬ್ಬರ ಮೇಲೆ ನಡೆದಿದೆ, ನಾಳೆ ಇನ್ನೊಬ್ಬರ ಮೇಲೆ ನಡೀತಿದೆ. ಕರ್ನಾಟಕದಲ್ಲಿ ಕನ್ನಡ ಇದೆಯಾ, ಬದುಕಿದೆಯಾ ಅನ್ನೋದನ್ನು ಇಲ್ಲಿ ಸಾಬೀತುಪಡಿಸ್ತಿದೆ. ಹೋರಾಟಗಾರರು ಈಗಾಗಲೇ ಇದರ ವಿರುದ್ಧ ಹೋರಾಟ ಮಾಡ್ತಿದ್ದಾರೆ. ಆದರೆ ಕೆಲವರು
ಬೆಳಗಾವಿಯ ಕನ್ನಡಿಗನಿಗೆ ಆದ ಅನ್ಯಾಯ, ಅವನ ಮೇಲೆ ನಡೆದಂತ ಗುಂಡಾಗಿರಿಯನ್ನ ಖಂಡಿಸಿ ಪ್ರತಿಭಟನೆ ಮಾಡಲಿಕ್ಕೋಸ್ಕರ, ಆ ಪುಂಡರಿಗೆ ಆ ನೆಲದಲ್ಲೇ ಎಚ್ಚರಿಕೆಯನ್ನ ಕೊಡ್ಲಿಕ್ಕೋಸ್ಕರ ಮಂಗಳವಾರ ಬೆಳಗ್ಗೆ ನಾನು ಬೆಳಗಾವಿಗೆ ಬರ್ತಾ ಇದ್ದೇನೆ.
ಕೇವಲ ಭಾಷೆಗೋಸ್ಕರ ನೋಡಿ, ಕರ್ನಾಟಕ ಸಾರಿಗೆ ವಾಹನಗಳ ಮೇಲೆ ಮಸಿ ಬಳಿಯುವುದರ ಮುಖಾಂತರ ಅವರ ಹೋರಾಟ ಎದ್ದು ತೋರಿಸ್ತದೆ. ಆದರೆ ಸಾರಿಗೆ ಸಂಸ್ಥೆಯ ಅಧಿಕಾರಿಗಳು ಏನು ಮಾಡ್ತಿದ್ದಾರೆ? ಕರ್ನಾಟಕದ ನಾಯಕರೆನ್ನಿಸಿಕೊಂಡವರು ಏನು ಮಾಡ್ತಿದ್ದಾರೆ? ಅದರ ಬಗ್ಗೆ ಯಾರು ಚಕಾರವೆತ್ತುತ್ತಿಲ್ಲ. ಆದರೆ ಇದನ್ನೆಲ್ಲ ನೋಡಿದರೆ ಕಾರ್ಮಿಕರು ಮುಂದೆ ಕೆಲಸ ಮಾಡೋದು ಭಾಳ ಕಷ್ಟ ಆಗುತ್ತೆ. ಕಾರ್ಮಿಕನ ನೋವು ಅವನಿಗೆ ಮಾತ್ರ ಗೊತ್ತು. ಇಲ್ಲ ಅಂದರೆ ಇದು ಹೀಗೆ ಮುಂದುವರೆದರೆ ಕರ್ನಾಟಕದಲ್ಲಿ ಕನ್ನಡ ನಾಪತ್ತೆಯಾಗುವುದರಲ್ಲಿ ಸಂಶಯನೇ ಇಲ್ಲ. ಈಗಾಗಲೇ ಇದರ ಬಗ್ಗೆ ಹೋರಾಟಗಳು ಪ್ರಾರಂಭವಾಗಿವೆ. ಕಾರ್ಮಿಕರು ದಂಗೆ ಎದ್ದೇಳುವ ಮುನ್ಸೂಚನೆ ಇದೆ. ಹಿರಿಯ ನಿರ್ವಾಹಕ ಮಹಾದೇವಣ್ಣನವರಿಗೆ ಎಲ್ಲ ಕರ್ನಾಟಕದ ಹೋರಾಟಗಾರರು ಬೆಂಬಲ ನೀಡುತ್ತಿದ್ದಾರೆ.
ಏನೇ ಬರಲಿ ಹೋರಾಟ, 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 ಹೋರಾಟ.
ಪಬ್ಲಿಕ್ ಟಿವಿ ರಂಗನಾಥಣ್ಣನವರು ನಿರ್ವಾಹಕನಿಗಾಗಿರುವ ಅನ್ಯಾಯವನ್ನು ಸರ್ಕಾರವನ್ನು ಭಾಳ ಖಾರವಾಗಿ ಖಂಡಿಸಿದ್ದಾರೆ.
ಕನ್ನಡ ಅಂತಕ್ಕಂಥ ವಿಚಾರ ಬಂದಾಗ ಈ ಥರ ರಾಜಕೀಯದ ಕೆಸರೆರಚಾಟನೆ ಬರಬಾರ್ದು. ಇವ್ರು ಯಾವತ್ತೂ ಕೂಡ ಇಂಥ ವಿಚಾರದಲ್ಲಿ ಒಗ್ಗಟ್ಟು ತೋರಿಸೋದೇ ಇಲ್ಲ, ಬೆಳಗಾವಿ ವಿಚಾರದಲ್ಲಿ.
ಅದರಲ್ಲೂ ಬೆಳಗಾವಿಯಲ್ಲಿ. ಓಕೆ, ಇನ್ನು ಪಬ್ಲಿಕ್ ಟಿವಿಯ ಮುಖ್ಯಸ್ಥರಾಗಿರುವಂತಹ HR Ranganath sir ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ ಸರ್.
ನಮಸ್ಕಾರ.
ಸರ್, ಈಗ ಸಾರಿಗೆ ಸಚಿವರು ಹೇಳ್ತಾರೆ ಇದು ಉದ್ದೇಶಪೂರ್ವಕವಾಗಿ ಕಂಡಕ್ಟರ್ ವಿರುದ್ಧ ಕೇಸ್ ಆಗಿದೆ ಅಂತ. ಗೃಹ ಮಂತ್ರಿಗಳು ಹೇಳ್ತಾರೆ ಪೋಕ್ಸೋ ಬಗ್ಗೆ ಮಾಹಿತಿ ಇಲ್ಲ ಅಂತ. ಸರ್, ಈಗ ಇದು ದುರುದ್ದೇಶದಿಂದ ಕೂಡಿದ್ಯಾ ಇಲ್ವಾ ಪೋಕ್ಸೋ ಪ್ರಕರಣ? ಏನ್?
ಒಬ್ಬರಿಗೆ ಜವಾಬ್ದಾರಿ ಇಲ್ಲ, ಇನ್ನೊಬ್ಬರಿಗೆ
ಹ್ಮ್
ಹೋಮ್ ಮಿನಿಸ್ಟರ್ಗೆ ಇತ್ತೀಚೆಗೆ ಈ ರಾಜಕೀಯದಲ್ಲಿ ಆಗ್ತಿರೋ ಎಲ್ಲ ಏರ್ಪೇರುಗಳಿಂದ ನನಗೆ ಕಾಲ ಕಳೆದ್ರೆ ಸಾಕು ಅನ್ನೋ ತೀರ್ಮಾನಕ್ಕೆ ಬಂದಂಗಿದೆ.
ಹ್ಮ್ ಹ್ಮ್
ಇಬ್ರು ಉಡಾಫೆಗಳಿದ್ದಂಗಿದೆ ನನಗೆ.
ಹ್ಮ್
ಇದು ಕಾಮನ್ ಸೆನ್ಸ್ ಇರಬೇಕಾದಂತ ಸರ್ಕಾರಗಳು ಮಾಡುವಂತ ಕೆಲಸ ಅಲ್ಲ ಇದು.
ಹ್ಮ್ ಎಸ್
ಯಾವುದೋ ಪೋಖ್ರಿ ಗಳು ಬಂದು ಬಸ್ ಸ್ಟ್ಯಾಂಡ್ ಅಲ್ಲಿ ಬಸ್ಸಲ್ಲಿ ಅಟ್ಟಿಸ್ಕೊಂಬಂದು ಬಸ್ ನಿಲ್ಸಿ ಹೊಡೆಯತ್ವೆ, ಅದನ್ನ ರಾತ್ರಿ ಪೊಲೀಸ್ನವ್ರು ಹೋಗಿ ಪೋಕ್ಸೋ ಮಾಡ್ಕೋತೀವಿ ಅಂತಂದ್ರೆ ಕಂಪ್ಲೇಂಟ್ 1000 ಬರ್ಬೋದು, ನಾಳೆ ಬರುತ್ತಂಗಾರೆ.
ಹ್ಮ್
ನಾಳೆ ಎಲ್ಲಾ ಕಂಡಕ್ಟರ್ಗಳಿಗೂ ಟಿಕೆಟ್ ಇಶ್ಯೂ ಮಾಡುವಾಗ ನನಗೆ ಮೈ ಉಜ್ಜದ ಅಂತ ಅಂದ್ಬಿಟ್ಟು ಪೋಕ್ಸೋ ಸ್ಟಾರ್ಟ್ ಆಗತ್ತೆ ಮಾಡ್ತೀರಾ?
ನಿಜ.
ಅಥವಾ ನಾಳೆ ಹೆಂಗಸರುಗಳು ನನಗೆ ಸೆಕ್ಷುವಲ್ ಅಸಾಲ್ಟ್ ಮಾಡ್ದ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ತೀರಾ?
ಹ್ಮ್
ಕಾಮನ್ ಸೆನ್ಸ್ ಬೇಡವಾ ಸಿಚುಯೇಷನ್ ಕಾಮೆಂಟ್ಸ್ಗಳು? ಆ ಬೆಳಗಾಂ ಪೊಲೀಸ್ ಕಮಿಷನರ್ ಏನಿದ್ದಾರೆ ಅವ್ರಿಗೆ ವಿಪರೀತವಾದ ಧೈರ್ಯ ಬಂದ್ಬಿಟ್ಟಿದೆ ಅವ್ರಿಗೆ.
ಹ್ಮ್
ಅದೇನು ಅಂದ್ರೆ, CT Ravi ಕೇಸನ್ನ ದಾಟದ ಮೇಲೆ ನಾನು ಕಾಂಗ್ರೆಸ್ ಸರ್ಕಾರದ ಮುಖವಾಣಿ ತರ ನಾನು ಒಪ್ಪಿಗೆ ಆಗ್ಬಿಟ್ಟಿದ್ದೀನಿ ಅವ್ರಿಗೆ, ನನ್ನನ್ನು ಯಾರು ಏನು ಮಾಡ್ಕೊಳಕ್ಕಾಗಲ್ಲ ಅನ್ನೋ ತೀರ್ಮಾನಕ್ಕೆ ಅವ್ರು ಬಂದಂಗಿದೆ ಆ ಬೆಳಗಾಂ ಕಮಿಷನರು.
ಮೇ ಬಿ.
CT Ravi ಕೇಸಲ್ಲಿ ಅವ್ರು ಮಾಡಿದ್ದನ್ನೆಲ್ಲ ಆಮೇಲೆಲ್ಲ ಮುಚ್ಕೊಂಡ್ರಲ್ಲ, ಮಾಡಬಾರದನ್ನ ಮಾಡಿ ಒಬ್ಬ ಇಲ್ಲಿಗಲಿ ಪೊಲೀಸ್ ಆಫೀಸರ್ ಆಗಿ,
ಹಾಂ ಸರ್. ಹ್ಮ್
ಅದರಿಂದ ಅವ್ರಿಗೆ ಆ ಧೈರ್ಯ ಬಂದ್ಬಿಟ್ಟಿದೆ ಅವ್ರಿಗೆ. ಮತ್ತೆ ಎರಡನೇದು, ಎಲ್ಲಿಂದಾನೋ ಬಂದಿರುವಂತ ಎಡಾ ಮಾರ್ಟಿನ್ ಅವ್ರಿಗೆ ಕನ್ನಡದ ಬಗ್ಗೆ ಅಭಿಮಾನ ಮತ್ತು ಕನ್ನಡದ ಬಗ್ಗೆ ಪ್ರೇಮ ಇರಬೇಕು ಅಂತ ನಾನು ಯಾಕೆ ನಿರೀಕ್ಷೆ ಮಾಡ್ಬೇಕು ಹೇಳಿ?
ಅದು ಯಾಕೆ ಬರಬೇಕು? ಹಾಂ.
ಯಾಕೆ ಬರ್ಬೇಕು ಅವ್ರಿಗೆ?
ಹ್ಮ್
ಏನೋ ಬಂದ್ಬಿಟ್ಟಿದ್ದಾರೆ, ಸರ್ಕಾರದ ನಿಯಮಗಳ ಪ್ರಕಾರ ಈಗ ಅಲಾಟ್ಮೆಂಟ್ ಆಗ್ಬಿಟ್ಟಿದೆ, ಬಂದ್ಬಿಟ್ಟಿದ್ದಾರೆ ಅಷ್ಟೇ ಅವರು. ಅಲ್ರಿ, ನಮ್ ರಾಜ್ಯದ ಜನನೇ ನಮ್ದು ಕನ್ನಡದ ವಿಚಾರದ ನಾವು ಮಾತಾಡಲ್ಲ ಅಂತ ಅಂದಾಗ, ಫಾರ್ ಎಕ್ಸಾಂಪಲ್ ಬೆಳಗಾವಿನ ರಾಜಕಾರಣಿಗಳು ತಗೊಳ್ಳಿ,
ನಿಜ. ಹಾಂ ಸರ್.
ಒಬ್ಬೊಬ್ಬರನ್ನಾಗ ತಗೊಳ್ಳಿ. ಸತೀಶ್ ಜಾರಕಿಹೊಳಿ ಎಂಬಂತಹ ಘನತೆ ವೆತ್ತ ಘನಂದಾರಿ, ವೀರಾದಿ ವೀರ ಶೂರಾದಿ ಶೂರ ಮಂತ್ರಿ ಒಬ್ಬರು ಇದ್ದಾರೆ ಈ ರಾಜ್ಯದಲ್ಲಿ.
ಹ್ಮ್
ಅವರು ಆ ಜಿಲ್ಲಾ ಮಂತ್ರಿ ಬೇರೆ ಅಂತೆ ಅಲ್ಲಿ.
ಹೌದು.
ಹೌದು.
ಅವ್ರಿಗೊಂದಿನ ಮುಖ್ಯಮಂತ್ರಿ ಆಗ್ಬೇಕು ಅಂತ ಆಸೆ ಅಂತೆ. ನಾಚಿಕೆ ಆಗ್ಬೇಕು ಅವ್ರಿಗೆ ಮುಖ್ಯಮಂತ್ರಿ ಆಗ್ಬೇಕು ಅಂತ ಆಸೆ ಇರೋದಕ್ಕೆ ನನಗೆ, ನನ್ನ ಪ್ರಕಾರದಲ್ಲಿ.
ಯಾಕೆ ಸರ್?
ರಾಜ್ಯ ರಚನೆ ಆಗಿರುವುದು ಕನ್ನಡದ ಭಾಷೆಯ ಹೆಸರಿನ ಮೇಲೆ, ಭಾಷಾವಾರು ರಾಜ್ಯಗಳ ರಚನೆ ಆಗಿರೋದು.
ಹ್ಮ್
ಅಂತಹ ಕನ್ನಡ ಭಾಷೆಯ ಮೇಲೆ ರಾಜ್ಯ ರಚನೆಯಾಗಿದ್ದಾಗ ಆ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅಂತ ಬಯಕೆ ಪಡುವಂತಹ ವ್ಯಕ್ತಿಗೆ ಮಾನ ಮರ್ಯಾದೆ ನಾಚಿಕೆ ಬೇಡ ಇಂಥ ವಿಷಯ ಬಂದಾಗ ಒಂದು ಮಾತಾಡ್ಬೇಕು ನಾನು ಅನ್ನೋದು.
ಮಾತಾಡಿದ್ರು ಕೂಡ ತೇಲ್ಸಿದ ರೀತಿ.
ಕನಿಷ್ಠ ಸೌಜನ್ಯ ಬೇಡ ಅದು.
ಹೌದು.
ನಾಲಿಗೆ ಚಾಚ್ಕೊಂಡು ಮತಗಳಿಗೋಸ್ಕರ ಓಡಾಡುವಂತ ಈ ವ್ಯಕ್ತಿ ಸಿಎಂ ಆಗಬೇಕಾ ಕರ್ನಾಟಕಕ್ಕೆ? ಇಂತಹ ವ್ಯಕ್ತಿಗಳು ಬಂದು ಸಿಎಂ ಆಗೋದಾದ್ರೆ ಕರ್ನಾಟಕ ಒಡೆದಾಕ್ಬಿಡಿ. ಕರ್ನಾಟಕ ಎಲ್ಲಿ ಗಟ್ಟಿ ಇದೆ ಅಲ್ಲೇ ನಾವು ಕರ್ನಾಟಕ ಕಟ್ಕೊಳ್ಳೋಣ. ಬೇಕಿಲ್ಲ ನಮ್ಗೆ ಈ ಭಾಗಗಳಂಗಾರೆ. ನೀವೇ ಇಟ್ಕೊಳ್ಳಿ ಆ ಭಾಗನ, ಬೇರೆ ಭಾಗ ಮಾಡ್ಕೊಳ್ಳಿ ನೀವು ಕರ್ನಾಟಕನ.
ಅಥವಾ ಬೆಳಗಾವಿನೇ ಬರ್ಕೊಟ್ಬಿಡ್ತಾರೆ ಸರ್.
ನೀವು ಮರಾಠಿನಾರು ಇಟ್ಕೊಳ್ಳಿ, ನೀವು ಮರಾಠ
ಬೆಳಗಾವಿನೇ ಬರ್ಕೊಟ್ಬಿಡ್ತಾರೆ ಬೇಕಾದ್ರೆ ಇವರು.
ಬರ್ಕೊಡೋದಲ್ರಿ, ನೀವು ಬೇರೆ ಕರ್ನಾಟಕನೇ ಮಾಡ್ಕೋ ಹೋಗ್ರಿ. ನಮಗ್ ಬೇಡ ಬೇಡ ನಾವು ಕರ್ನಾಟಕ, ನಾವು ದಾವಣಗೆರೆಯಿಂದ ಕೆಳಗೆ ನಾವು ಬೇರೆ ಕರ್ನಾಟಕ ಮಾಡ್ಕೋತೀವಿ ಅಂತಾರೆ. ಎಲ್ಲಿ ಕನ್ನಡ ಕಾಪಾಡ್ಕೋಬೇಕು ಎಲ್ಲರೂ ಕಾಪಾಡ್ಕೊಳ್ಳೋಣ. ಹಾಗಾದ್ರೆ ಇಂಥ ವ್ಯಕ್ತಿ ಬಂದು ಸಿಎಂ ಆಗ್ಬೇಕಂತ, ಈ ವ್ಯಕ್ತಿ ಬಂದು ನಾಳೆ ಕನ್ನಡ ಸಾಹಿತ್ಯ ಪರಿಷತ್ ರಚನೆ ಮಾಡಬಹುದಾದಂತ, ಅಯ್ಯೋ ನಡೆಸಬಹುದಾದಂತ ಸಾಹಿತ್ಯ ಸಮ್ಮೇಳನ ಉದ್ಘಾಟನೆ ಮಾಡ್ತಾರಂತ ಈ ವ್ಯಕ್ತಿ ಬಂದು.
ಹೌದು.
Does he have a common sense, that minister, being a district minister?
ಆ ನೈತಿಕತೆ ಉಳಿಸ್ಕೊಂಡೇ ಇಲ್ಲ.
ಇದೆಲ್ಲ ಇದ್ದಾಗ ಕನ್ನಡದ ರಕ್ಷಣಾ ವೇದಿಕೆನೋ ಅಥವಾ ಇನ್ಯಾವುದೋ ಕನ್ನಡ ಸಂಘಟನೆಗಳು ಹೋರಾಟ ಮಾಡ್ಬೇಕಂತೆ.
ಇನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಸರ್,
<laughs>
ಯಾಕ್ರಿ ಯಾವಾಗ್ಲೂ ಇನ್ನೊಬ್ಬರೇ ಹೋರಾಟ ಮಾಡ್ಬೇಕು?
ಹೌದು.
ಸದಾ ಕಾಲ ವರ್ಕರ್ಸು, ಸಾರಿಗೆ ನೌಕರರ ಹಿತ ಅಂತ ಪುಂಗಿ ಬಿಡುವಂತ ಲೆಫ್ಟಿಸ್ಟ್ ಆರ್ಗನೈಸೇಷನ್ಗಳೆಲ್ಲ ಸತ್ತೋದ್ರೇನ್ರಿ ಆ ಆರ್ಗನೈಸೇಷನ್ ಅಲ್ಲಿ KSRTC ಮತ್ತೆ ಇತರೆ ಸಾರಿಗೆ ಸಂಸ್ಥೆಗಳಲ್ಲಿ? ಯಾವತ್ ಸತ್ತೋದ್ರು? ಅವ್ರ ಹೆಣ ಯಾವತ್ ಬಿತ್ತಂತೆ, ತಿಥಿ ಯಾವತ್ತಂತೆ ಕೇಳಿ ನಾನು ಹೋಗ್ತೀನಿ ಆ ತಿಥಿಗೆ, ಆ ಲೇಬರ್ ಯೂನಿಯನ್ಗಳ ತಿಥಿಗೆ. ಆ ಲೇಬರ್ ಯೂನಿಯನ್ ಅನ್ನ ನಡೆಸ್ತಾ ಇರೋರು ಬೆನ್ನುಮೂಳೆ ಇಲ್ಲದೆ ಇರೋ, ನರ ಇಲ್ಲದೆ ಇರೋರು. ಹಂಗಾರೆ ಯಾರ್ರೀ ಫೈಟ್ ಮಾಡ್ಬೇಕಾಗಿತ್ತು ಈ ಕೇಸನ್ನ?
ಅವರೇ ಮಾಡಬೇಕಾಗಿತ್ತು.
ಕತ್ತೆ ಕಾಯ್ತಿದಾರಂತ, ಮಣ್ಣು ತಿಂತಿದಾರಂತ, ಲಜ್ಜೆಗೆಟ್ಟ ಯೂನಿಯನ್ಗಳಂತಂದು
ಒಬ್ರು ಧ್ವನಿ ಎತ್ತಿಲ್ಲ ಸರ್.
ಮಾತೆತ್ತಿದ್ರೆ ಕರ್ನಾಟಕ ಬಂದ್ಗೆ ಕರೆ ಕೊಡ್ತೀವಿ ಅದು ಇದು ಅಂತಾರೆ ಸರ್.
ಯೂನಿಯನ್ಗಳಂತೆ, ಯೂನಿಯನ್ ಮಾತಾಡ್ತಾರೆ ಯೂನಿಯನ್ಗಳಂತೆ. ಒಬ್ಬ ವಯಸ್ಸಾದ ವ್ಯಕ್ತಿ ಮೇಲೆ ಆಯ್ತಪ್ಪ ಅವನ್ ಮರಾಠಿ ಕೇಳಿದ್ರು, ಇವ್ರು ಕನ್ನಡದಲ್ಲಿ ಮಾತಾಡಿ ಅಂತಂದ್ರಪ್ಪ, ಆಯ್ತಪ್ಪ ಅದನ್ನು ಇಟ್ಕೋತೀನ್ರಿ. ಅದಕ್ಕೆ ಫೋನ್ ಮಾಡ್ಬಿಟ್ಟು ಯಾರನ್ನೋ ಕರೆಸ್ಬಿಟ್ಟು ಬಸ್ಸಲ್ಲಿ ಹೊರಸ್ತೀನಿ ಅಂತಂದ್ರೆ ಅವ್ರು ಗೂಂಡಾಗಳಲ್ವೇನ್ರಿ ಆ ಕಚಡಗಳು?
ಹೌದು.
ಈ ಗೂಂಡಾಗಳ ನೇತಾರನೇ ಸತೀಶ್ ಜಾರಕಿಹೊಳಿ ಹಾಗಾದ್ರೆ.
ಎಕ್ಸಾಕ್ಟ್ಲಿ,
ಎಸ್.
ಅವ್ರಿಗೆ ಕಟ್ಟಬೇಕು.
ಎಸ್.
ಆ ಘಟನೆ ನಡೆದ
ಇನ್ನು ನನ್ನ ಮುಖ್ಯಮಂತ್ರಿ, ಈ ನನ್ನ ಘನತೆವೆತ್ತ ರಾಜ್ಯದ ಮುಖ್ಯಮಂತ್ರಿ ಎಲ್ರಿ ನೀವು ಸಿದ್ದರಾಮಯ್ಯನವರು ನಿಮ್ಮ ಆತ್ಮಸಾಕ್ಷಿ ಸತ್ತೋಗಿ ಅಡ ಇಟ್ಬಿಟ್ರೇನ್ರಿ ತಗೊಂಡೋಗಿ? ಕನ್ನಡದ ಅಭಿವೃದ್ಧಿ ಪ್ರಾಧಿಕಾರದ ಮೊದಲನೇ ಅಧ್ಯಕ್ಷ ಅಂತ ಕರೆಸ್ಕೊಂಡು ಆಗಾಗ್ಗೆ ಯಾವನೋ ಕವಿ ಬರ್ಕೊಟ್ಟ ಅಂತಿದ್ದಲ್ಲ ನಿಮ್ದು ಟ್ವಿಟರ್ಗಳಲ್ಲಿ ಹಾಕೊಂಡು ದೊಡ್ಡ ಕವಿ ತರ ಪೋಸ್ಟ್ ಕೊಡ್ತೀರಲ್ಲ. Are you a chief minister? Can't you write one line in your social media platform? ಇದು ನಿಮ್ ಕನ್ನಡ ಪ್ರೀತಿ.
ಈವನ್
ಕನ್ನಡದ ವ್ಯಾಕರಣದ ಪಾಠ ಮಾಡ್ತೀರಂತೆ chief minister. Shame on all of you.
DCM ಮಾತಾಡಿಲ್ಲ. ಘಟನೆ ನಡೆದಿದ್ದು ಲಕ್ಷ್ಮೀ ಹೆಬ್ಬಾಳ್ಕರ್ ಕ್ಷೇತ್ರದಲ್ಲಿ, ಸಚಿವರು ಅವರು ಮಾತಾಡಿಲ್ಲ.
ಯಾಕ್ರಿ ಮಾತಾಡ್ಬೇಕು? ತಿನ್ನಕ್ಕೆ ಬೆಂಗಳೂರಿದೆ ಕಣ್ರಿ, ಈ ಭಾಗದಲ್ಲಿ ದುಡ್ಡು ಮಾಡ್ಕೊಂಡು ಇಲ್ಲಿ ಮನೆ ಕಟ್ಕೋತೀನ್ರಿ, ಪ್ಲೇಸ್ ಮಾಡ್ಕೋತೀನ್ರಿ, ನನ್ನ ಮಕ್ಕಳನ್ನ ಇಲ್ಲಿ ಇಟ್ಕೊಂಡು ಓದಿಸ್ತೀನ್ರಿ, ಇನ್ನೊಂದು 10 ಆಸ್ತಿ ಮಾಡ್ತೀನ್ರಿ, ನಾನ್ ಯಾಕ್ರಿ ಮಾತಾಡ್ಬೇಕು? ಅಲ್ಲಿರುವುದು ಸುಮ್ಮನೆ, ಇದು ನನ್ನ ಮನೆ. ಬೆಂಗಳೂರು ಬೇಕು ಇವ್ರಿಗೆ, ಬೆಂಗಳೂರು ಬೇಕು ಇವ್ರಿಗೆ.
ಅಲ್ಲಿ ಅವರು ಓಟ್ ಬೇಕಲ್ಲ ಸರ್, ಮರಾಠಿಗರು ಓಟ್ ಬೇಕಲ್ಲ ಅಲ್ಲಿ.
ಅದಕ್ಕೆ ಅಲ್ಲಿ ಮಾತಾಡಲ್ಲ.
ಕನ್ನಡಿಗರು ಬೇಡ ಅಂತ ಹೇಳ್ಬೋದಲ್ಲ ಸರ್ ಹಾಗಿದ್ರೆ?
ಎಲ್ಲಿವರೆಗೂ ಕನ್ನಡದ ಹೆಸರಿನಲ್ಲಿ ಮೂತಿ ಕೆತ್ತುತ್ತೀವಿ ಅಂತ ನಾವು ನಿಲ್ಲಲ್ವೋ ಅಲ್ಲಿವರೆಗೂ ಇದೇ ಕಣ್ರಿ. ಬರೀ ಬಾಯಲ್ಲಿ ಮಾತಾಡ್ತೀವಿ ಮಾತಾಡ್ತೀವಿ ಮಾತಾಡ್ತೀವಿ. ಇಲ್ಲ ಮತಗಳಲ್ಲಿ ಕೆತ್ತಬೇಕು, ಇಲ್ಲ ಮುಖ ಮೂತಿ ಹೊಡೆದ್ರೆ ಹಲ್ಲು ಉದುರಿಸ್ಬೇಕು. ಎರಡರಲ್ಲಿ ಒಂದು ಮಾಡ್ಬೇಕು ನಾವು. ಯಾರು ಕನ್ನಡಕ್ಕೋಸ್ಕರ ಹೋರಾಡ್ತಾರೋ ಅವ್ರನ್ನ ರೌಡಿಗಳೆಂದು, ದರೋಡೆಕೋರರೆಂದು, ದುಷ್ಟರೆಂದು ಅವ್ರ ಮೇಲೆ ಕೇಸ್ ಮಾಡಿ ಮಜಾ ನೋಡುವಂತಹ ಕಚಡ ರಾಜಕಾರಣಿಗಳಿರುವಂತಹ ದ್ರೋಹಿ ಕನ್ನಡದ ರಾಜಕಾರಣಿಗಳು ಬಿಜೆಪಿ ಕಾಂಗ್ರೆಸ್ ಇಬ್ರು ಎರಡು ಸೇರೆ ಹೇಳ್ತಾ ಇರೋದು ನಾನು. ಇವರ ಮಧ್ಯೆ ಈ ಕರ್ನಾಟಕ ಯಾಕ್ರಿ ಉಳಿಬೇಕು? ಅದಕ್ಕೆ ನನಗನ್ಸೋದು ಗಟ್ಟಿಯಾಗಿ ಕರ್ನಾಟಕನ ಅಲ್ಪ ಸ್ವಲ್ಪ ನಾರು ಉಳಿಸ್ಕೊಳ್ಳೋಣ. ಅಲ್ಲಿ ತಮಿಳ್ರು ನೋಡ್ರಿ ಅವ್ರು ಫೈಟ್ ಮಾಡ್ತಿರೋದ್ನ ಅವ್ರ ಭಾಷೆಗೆ ಹೋಗಿ ಹೇಸ್ಕೆತ್ತೀನಿ ನಮ್ಮ ರಾಜ್ಯದ ರಾಜಕಾರಣಿಗಳೆಲ್ಲ ನಾಚಿಗೆಟ್ಟವರು ನೋಡ್ರಿ ಅಲ್ಲಿ.
ಹೌದು,
ಹಾಂ ಸರ್.
ಅದಕ್ಕೆ ಸುಮ್ಮನೆ ಕನ್ನಡ ಗಟ್ಟಿ ಇರೋ ಕರ್ನಾಟಕದ ಯಾವ ಭಾಗದಲ್ಲಿ ಗಟ್ಟಿ ಇದೆಯೋ ಅದೊಂದು ಭಾಗ ಮಾಡ್ಕೊಂಡು ನಮ್ಮ ಪಾಡಿಗೆ ನಾವು ಇದ್ಬಿಡೋಣ. ಸಾಯಿಲಿ ಅವ್ರು ಯಾವ ಭಾಗನಾರು ಮಾಡ್ಕೊಂಡು ಯಾವ ಭಾಷೆನಾರು ಇಟ್ಕೊಳ್ಳಿ, ಹಂಗಾರೆ ಇಟ್ಕೊಳ್ಳಿ ಅವ್ರವ್ರ ಭಾಷೆ.
ರೈಟ್, thank you sir, ಇಲ್ಲಿ ತನಕ ನಮ್ಮ ಜೊತೆ ಮಾತು ಜಾಯ್ನ್ ಆಗಿದ್ದಕ್ಕೆ ಧನ್ಯವಾದ.
ಎಸ್.